Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
ಈ ಎಲ್ಲ ಕೇಸ್ಗಳೆಲ್ಲ ಆದಮೇಲೆ ಯಾಕೋ ಎಚ್ ಡಿ ಕುಮಾರಸ್ವಾಮಿ ಅಷ್ಟಾಗಿ ಮಾತಾಡಿರಲಿಲ್ಲ. ಅಲ್ಲಿ ಇಲ್ಲಿ ಮಾತಾಡಿದ್ರು, ಆದರೆ ಎಲ್ಲವನ್ನೂ ಕೂಡ ವಿವರವಾಗಿ ಮಾತಾಡಿಲ್ಲ. ಇವತ್ತು ಎಚ್ ಡಿ ಕುಮಾರಸ್ವಾಮಿ ಸರ್ಕಾರದ ವಿರುದ್ಧ ನೇರವಾಗಿ ವಾಗ್ದಾಳಿ ಮಾಡಿದ್ದಾರೆ. ಎಸ್ ಐ ಟಿ ಅಂದರೆ ನಾನೇನೋ ವಿಶೇಷ ತನಿಖಾ ದಳ ಅಂದ್ಕೊಂಡಿದ್ದೆ, ಅಲ್ಲ, ಅದು ಅದು ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಅವರು ಕಿಡಿಕಾರಿದ್ದಾರೆ. ಪೊಲೀಸರನ್ನು ಕೂಡ ಬಳಸಿಕೊಳ್ಳಲಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಎಲ್ಲರೂ ಸೇರ್ಕೊಂಡೇ ಪೆನ್ ಡ್ರೈವನ್ನು ಹಂಚಿದ್ದಾರೆ. ಇದು ಕುಮಾರಸ್ವಾಮಿಯವರ ನೇರ ಆರೋಪ. ಒಬ್ಬ ಮಹಿಳೆ, ಯಾರು ಪೆನ್ ಡ್ರೈವ್ನಲ್ಲಿ ಇರುವಂಥ ಒಬ್ಬ ಮಹಿಳೆ, ಮಾರನೇ ದಿವಸ ಅದೇ ವ್ಯಕ್ತಿಯ ಜೊತೆಗೆ, ಅಂದರೆ ಪ್ರಜ್ವಲ್ ರೇವಣ್ಣ ಅವರ ಜೊತೆಗೆ ಈ ಮತ ಕೇಳಲಿಕ್ಕೆ ಹೋಗ್ತಾರೆ ಅಂತಂದರೆ, ಚುನಾವಣಾ ಪ್ರಚಾರದಲ್ಲಿರ್ತಾರೆ ಅಂದರೆ ಅರ್ಥ ಏನು? ಪೆನ್ಡ್ರೈವ್ ಕೇವಲ ಹಾಸನಕ್ಕೆ ಮಾತ್ರ ಹಂಚಿಕೆ ಆಗಿರುವಂಥದ್ದಲ್ಲ, ಬೇರೆ ಬೇರೆ ಕಡೆಗೂ ಕೂಡ, ಮಂಡ್ಯದಲ್ಲೂ ಕೂಡ ಪೆನ್ ಡ್ರೈವ್ಗಳನ್ನು ಹಂಚಲಾಗಿದೆ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಮಂಡ್ಯದಲ್ಲೂ ಕೂಡ ಪೆನ್ ಡ್ರೈವ್ಗಳನ್ನು ವಿತರಿಸಲಾಗಿದೆ. ಇದು ಕುಮಾರಸ್ವಾಮಿ ನಡೆಸಿರುವಂಥ ವಾಗ್ದಾಳಿ, ಕುಮಾರಸ್ವಾಮಿ ಮಾಡಿರುವಂಥ ಆರೋಪ. ಬನ್ನಿ, ಕುಮಾರಸ್ವಾಮಿ ಏನು ಮಾತಾಡಿದ್ರು ನೋಡೋಣ.
ಮೊದಲನೇ ಹಂತದಲ್ಲಿ ನಡೆಯತಕ್ಕಂಥ ಚುನಾವಣೆಗಳಿದ್ದಾವೆ ಲೋಕಸಭೆಗೆ. ಅದು ಕೇವಲ ಹಾಸನ ಜಿಲ್ಲೆಗೆ ಮಾತ್ರ ಸೀಮಿತ ಆಗಲಿಲ್ಲ. ಪೆನ್ ಡ್ರೈವ್ನ ಸರ್ಕ್ಯುಲೇಷನ್ನು ಮಂಡ್ಯದಲ್ಲಿ ಮಾಡಿದ್ದಾರೆ, ಅದು ಪೊಲೀಸ್ ಅಧಿಕಾರಿಗಳನ್ನ ಇಟ್ಕೊಂಡೇ ಮಾಡಿದ್ದಾರೆ. ಪೆನ್ ಡ್ರೈವ್ನ ಸರ್ಕ್ಯುಲೇಷನ್ನು ಪೊಲೀಸ್ ಅಧಿಕಾರಿಗಳನ್ನ ಇಟ್ಕೊಂಡು ಮಾಡಿದ್ರು, ಹೆದರಿಸಿ ಅವರಿಗೆ ಮಾಡಲೇಬೇಕು ಅಂತ. ಬೆಂಗಳೂರು ಗ್ರಾಮಾಂತರದಲ್ಲಿ ಮಾಡಿದ್ದಾರೆ ಈ ಪೆನ್ ಡ್ರೈವ್ನ ರಿಲೀಸು. ಇದು ಇಪ್ಪತ್ತೊಂದನೇ ತಾರೀಕು ಆಗಿರತಕ್ಕಂಥ ಬೆಳವಣಿಗೆ. ಮೊದಲನೇ ಹಂತದಲ್ಲಿ ನಡೆಯತಕ್ಕಂಥ
ಇನ್ನು ಎಸ್ ಐ ಟಿ ಟೀಮ್ ಬಗ್ಗೆನೂ ಕೂಡ ಕುಮಾರಸ್ವಾಮಿ ಕಿಡಿಕಾರಿದ್ದಾರೆ. ಇದನ್ನ ಯಾರಾದರೂ ವಿಶೇಷ ಟೀಮ್ ಅನ್ಲಿಕ್ಕೆ ಸಾಧ್ಯನಾ? ಎಸ್ ಐ ಟಿ ಅಂದರೆ Siddaramaiah investigation team, S I T ಅಂತಂದರೆ ಅದು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್. ತಮಗೆ ಬೇಕಾದಂಥ ರೀತಿಯಲ್ಲಿ ಅವ್ರು ಮಾಡ್ತಾ ಇದ್ದಾರೆ. ಎಸ್ ಐ ಟಿ ಅಂತಂದರೆ ಅದು ವಿಶೇಷ ತನಿಖಾ ದಳ ಅಲ್ಲ, ಅದು ಸಿದ್ದರಾಮಯ್ಯ ಟೀಮ್, ಅದು ಶಿವಕುಮಾರ್ ಟೀಮ್ ಅಂತಾರೆ ಕುಮಾರಸ್ವಾಮಿ.
ಕೊಟ್ಟಾಗ ಬ್ರದರ್, ಇದು Special Investigation Team ಅಂತಕ್ಕಂಥದ್ದು ನನ್ನ ತಲೆ ಒಳಗೆ ಎಸ್ ಐ ಟಿ ಕೊಟ್ಟಾಗ ನಾನು ಅಂದ್ಕೊಂಡಿದ್ದು ಭಾಳ ಪಾರದರ್ಶಕವಾಗಿ ತನಿಖೆ ನಡಿಬೋದು ಅಂತ. ಆಮೇಲೆ ನನಗೆ ಗೊತ್ತಾಗಿದ್ದು ಇದು Special Investigation Team ಅಲ್ಲ, ಇದು ಒಂದು ಟೀಮು, ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮು ಅಂತ ಒಂದು, ಮತ್ತೊಂದು Shivakumar investigation team ಅಂತ ಇನ್ನೊಂದು.
Shivakumar
ಇದು Special Investigation Team ಅಲ್ಲ.
S I T square.
ಎಷ್ಟು ಗಂಟೆಗೆ ನಿಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಮುಖ್ಯಮಂತ್ರಿಗಳು ಯಾವನೋ ಒಬ್ಬನ ಕರೆದು ಒಳ್ಳೆ ಲಿಸ್ಟ್ ನನ್ನ ಕಡೆ ಒಂದು ಕೊಡು ಅಂತ ಕೇಳಿದ್ರು. ಒಬ್ಬ ಅಧಿಕಾರಿ ಕರೆದು, ಇವರು ಇನ್ನೊಂದು ಕಡೆ ಶುರು ಮಾಡಿದ್ರು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮು. ಇವ್ರದ್ದು ಪ್ರತಿನಿತ್ಯ ಕಾನ್ವರ್ಸೇಷನ್ಗಳವಲ್ಲ, ಮನೆ ಕರೆಸಿ ಮಾತಾಡ್ತಾ ಇರೋದು ಬೇರೆ ಇಟ್ಕೊಳ್ಳಿ, ಕಾನ್ವರ್ಸೇಷನ್ ನಡೀತಾವಲ್ಲ ಫೋನ್ ಟ್ಯಾಪ್ ಇದ ಇದರಲ್ಲಿ, ಅವೆಲ್ಲ ಇವತ್ತು ಹೊರಗೆ ಬರಬೇಕು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.